ಹಲೋ ಎವ್ರಿವನ್, ವಾಸ್ತವ ಸಂಖ್ಯೆಗಳು ಪಾಠದ ಮೇಲಿನ ಬಹು ಆಯ್ಕೆ ಪ್ರಶ್ನೆಯಲ್ಲಿ ನಾಲ್ಕನೇ ಪ್ರಶ್ನೆಯನ್ನ ನೋಡೋದಿದ್ರೆ, ಈ ಕೆಳಗಿನವುಗಳಲ್ಲಿ ಯಾವುದು ಅಭಾಗಲಬ್ಧ ಸಂಖ್ಯೆಯಲ್ಲ ಅಂತ ಕೇಳ್ತಾ ಇದ್ದಾರೆ. ನಾವೀಗಾಗ್ಲೇ ಅರ್ಥ ಮಾಡ್ಕೊಂಡಿದೀವಿ ಭಾಗಲಬ್ಧ ಮತ್ತೆ ಅಭಾಗಲಬ್ಧ ಸಂಖ್ಯೆಗಳು ಅಂದ್ರೆ ಏನು ಅಂತ. ಯಾವ ಸಂಖ್ಯೆಗಳನ್ನ ಪಿ ಬೈ ಕ್ಯೂ ರೂಪದಲ್ಲಿ ಬರೆಯೋದಿಕ್ಕೆ ಸಾಧ್ಯ ಆಗಲ್ವೋ ಅಂತಹ ಸಂಖ್ಯೆಗಳು ಅಭಾಗಲಬ್ಧ ಸಂಖ್ಯೆಗಳು. ವರ್ಗಮೂಲ ಎರಡು, ಮೂರು ಈ ತರದ್ದೆಲ್ಲ ಸಂಖ್ಯೆಗಳನ್ನ ನಾವು ಪಿ ಬೈ ಕ್ಯೂ ರೂಪದಲ್ಲಿ ಬರೆಯೋದಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಎ ಬಿ ಇದೆಲ್ಲದು ನಮ್ಮ ಉತ್ತರ ಅಲ್ಲ. ಆದ್ರೆ ಮೂರನೇ ಆಯ್ಕೆಯನ್ನ ನೋಡೋದಿದ್ರೆ ರೂಟ್ ಒಂಬತ್ತು ಅಂತ ಹೇಳಿದ್ದಾರೆ, ಹೌದಾ? ಈ ರೂಟ್ ಒಂಬತ್ತು, ವರ್ಗಮೂಲ ಒಂಬತ್ತನ್ನ ನಾವು ಮೂರು ಅಂತ ಬರಿಬಹುದು. ಯಾಕಂದ್ರೆ ಮೂರರ ವರ್ಗ ಒಂಬತ್ತು. ಎರಡೂ ಕಡೆಗೆ ವರ್ಗಮೂಲವನ್ನ ಹಾಕಿದಾಗ ನಮ್ಗೆ ಈ ವರ್ಗ ಮತ್ತೆ ವರ್ಗಮೂಲ ಎರಡು ಹೊರಟು ಹೋಗತ್ತೆ. ಹಾಗಾಗಿ ವರ್ಗಮೂಲ ಒಂಬತ್ತು ನಮ್ಗೆ ಮೂರು ಅಂತ ಸಿಗತ್ತೆ. ಈ ಮೂರು ಒಂದು ಪೂರ್ಣಾಂಕ ಆಗಿರತ್ತೆ. ಈ ಪೂರ್ಣಾಂಕವನ್ನ ನಾವು ಪಿ ಬೈ ಕ್ಯೂ ರೂಪದಲ್ಲಿ ಬರೆಯೋದಿಕ್ಕೆ ಸಾಧ್ಯ ಆಗೋದಕ್ಕೆ ನಮ್ಮ ಉತ್ತರ ಆಪ್ಷನ್ ಸಿ, ರೂಟ್ ಒಂಬತ್ತು ಒಂದು ಅಭಾಗಲಬ್ಧ ಸಂಖ್ಯೆ ಅಲ್ಲ.